ಆತ್ಮೀಯ ವಿದ್ಯಾರ್ಥಿಗಳೇ, ಈ ಸಂಚಿಕೆಯಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳು ಹಾಗೂ ಮಾದರಿ ಉತ್ತರಗಳನ್ನು ನಿಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಎಲ್ಲ ನಿಮಗಾಗಿ, ನಿಮ್ಮ ಬೆಂಬಲವೇ ನನ್ನ ಧ್ವನಿಗೆ ಸಹಕಾರ. ನಾಲ್ಕು ಅಂಕ ಪ್ರಶ್ನೆಗಳಲ್ಲಿ ಮೊದಲನೇದಾಗಿ ನಾವು ಸ್ವಾತಂತ್ರ್ಯ ಹೋರಾಟ ಪಾಠದಲ್ಲಿ ನೋಡೋಣ. ಪ್ರಶ್ನೆ ನಂಬರ್ ಒಂದು, ಭಾರತದ ಸ್ವತಂತ್ರ ಹೋರಾಟದಲ್ಲಿ ಮಂದಗಾಮಿಗಳ ಪಾತ್ರ ವಿವರಿಸಿ ಅಂತ ಕೇಳ್ತಾರೆ. ಸುಮಾರಾಗಿ ನಾಲ್ಕು ಪಾಯಿಂಟ್ ಬರಿಬೇಕು ಮತ್ತು ನಾಲ್ಕು ಪಾಯಿಂಟ್ ಅಂದರೆ ಎಂಟು ಪಾಯಿಂಟ್ ಬರಿಬೇಕು ನಾಲ್ಕು ಅಂಕ ಪಡಿಬೇಕಾದ್ರೆ. ಉಮೇಶ್ ಚಂದ್ರ ಬ್ಯಾನರ್ಜಿ, ದಾದಾಬಾಯಿ ನವರೋಜಿ, ಗೋಪಾಲಕೃಷ್ಣ ಗೋಖಲೆ, ಮಹಾದೇವ ಗೋವಿಂದ ರಾನಡೆ ಪ್ರಮುಖರು ಮಂದಗಾಮಿಗಳಲ್ಲಿ. ಬ್ರಿಟಿಷರ ಆಳ್ವಿಕೆ ಮತ್ತು ನ್ಯಾಯಪರತೆಯಲ್ಲಿ ನಂಬಿಕೆ, ಪ್ರಾರ್ಥನೆ ಮತ್ತು ಮನವಿಗಳ ಮೂಲಕ ಬೇಡಿಕೆ ಸಲ್ಲಿಸುವುದು, ಸಂಪತ್ತಿನ ಸೋರಿಕೆ ಸಿದ್ಧಾಂತ ಮಂಡನೆ ಮಾಡುವುದು ಇವರ ಉದ್ದೇಶ. ಇಲ್ಲಿ ಇವರ ಬೇಡಿಕೆಗಳೇನಿದ್ವಪ್ಪ ಅಂದರೆ, ದೇಶದ ಕೈಗಾರಿಕೆಗಳ ಅಭಿವೃದ್ಧಿ ಆಗಬೇಕು, ಸೈನಿಕರ ವೆಚ್ಚ ಕಡಿಮೆ ಮಾಡಬೇಕು, ಉತ್ತಮ ಶಿಕ್ಷಣ ಕೊಡುವುದು, ಬಡತನ ಅಧ್ಯಯನ ಮತ್ತು ಪರಿಹಾರ ನೀಡಬೇಕು ಅನ್ನೋದು ಸ್ವತಂತ್ರ ಹೋರಾಟ ಸಮಯದಲ್ಲಿ ಮಂದಗಾಮಿಗಳ ಪ್ರಮುಖ ಪಾತ್ರವಾಗಿತ್ತು ಅನ್ನೋದನ್ನು ಇಲ್ಲಿ ಗಮನಿಸಬೇಕು. ಅದೇ ಪಾಠದಲ್ಲಿ ಎರಡನೇ ಪ್ರಶ್ನೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕೊಡುಗೆಗಳನ್ನು ವಿವರಿಸಿ. ಮಹರ್ ಮತ್ತು ಕಾಲಾರಾಮ್ ಚಳವಳಿ ರೂಪಿಸಿದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಬಹಿಷ್ಕೃತ ಹಿತಕಾರಿಣಿ ಸಭಾ ಸಂಘಟನೆ ಸ್ಥಾಪನೆ, ಸ್ವತಂತ್ರ ಕಾರ್ಮಿಕ ಪಕ್ಷ ಸ್ಥಾಪನೆ, ಮೂಕನಾಯಕ ಪತ್ರಿಕೆಗಳನ್ನು ಹೊರಡಿಸಿದರು. ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು. ಅಸ್ಪೃಶ್ಯತಾ ಆಚರಣೆ ವಿರುದ್ಧ ಹೋರಾಟವನ್ನು ಮಾಡಿದರು. ಬೌದ್ಧ ಧರ್ಮವನ್ನು ಸ್ವೀಕರಿಸಿದರು. ಭಾರತ ಪ್ರಶಸ್ತಿ, ಭಾರತ ರತ್ನ ಪ್ರಶಸ್ತಿ ಇವರಿಗೆ ದೊರಕಿದೆ. ಪ್ರಶ್ನೆ ನಂಬರ್ ಮೂರು, ಆಧುನಿಕ ಭಾರತದ ನಿರ್ಮಾಣದಲ್ಲಿ ಜವಾಹರ್ಲಾಲ್ ನೆಹರೂರವರ ಪಾತ್ರ ವಿವರಿಸಿ. ಭಾರತದ ಪ್ರಥಮ ಪ್ರಧಾನಮಂತ್ರಿಯಾಗಿದ್ದರು. ದೇಶ ಸಂಸ್ಥಾನಗಳ ವಿಲೀನೀಕರಣಕ್ಕೆ ಸಹಕಾರ ನೀಡಿದರು. ಭಾಷಾವಾರು ಪ್ರಾಂತ್ಯಗಳ ರಚನೆ, ಮಿಶ್ರ ಆರ್ಥಿಕ ನೀತಿ ಜಾರಿ, ಬೃಹತ್ ಕೈಗಾರಿಕೆಗಳ ಸ್ಥಾಪನೆ, ಪಂಚವಾರ್ಷಿಕ ಯೋಜನೆಗಳ ಜಾರಿ, ಅಲಿಪ್ತ ನೀತಿ ರೂವಾರಿ, ಪಂಚಶೀಲ ತತ್ವಗಳು ಇವರಿರುವಾಗ ಬಂದಿತ್ತು. ವಿದೇಶಾಂಗ ಶಿಲ್ಪಿ ಎನಿಸ್ಕೊಂಡಿದ್ರು.
ಭಾರತ ಸ್ವತಂತ್ರ ಚಳವಳಿಯಲ್ಲಿ ಮಹಾತ್ಮ ಗಾಂಧೀಜಿಯವರ ಪಾತ್ರ ವಿವರಿಸಿ. ಹತ್ತೊಂಬತ್ತು ನೂರ ಹತ್ತೊಂಬತ್ತರ ರೌಲೆಟ್ ಕಾಯ್ದೆಯನ್ನು ವಿರೋಧಿಸಿದರು. ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಅಸಹಕಾರ ಚಳವಳಿಗೆ ಕರೆ ನೀಡಿದರು. ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಕಾನೂನು ಭಂಗ ಚಳವಳಿ ಆರಂಭಿಸಿದರು. ಗಾಂಧೀಜಿಯವರು ಹನ್ನೊಂದು ಬೇಡಿಕೆಗಳಿಗೆ ಪತ್ರ ಬರೆದರು. ಸಬರಮತಿ ಆಶ್ರಮದಿಂದ ದಂಡಿಗೆ ಪ್ರಯಾಣ ಮಾಡಿದರು. ದಂಡಿ ಉಪ್ಪಿನ ಸತ್ಯಾಗ್ರಹ ಆರಂಭಿಸಿದರು. ಚರಕ ಈ ಚಳವಳಿಯಲ್ಲಿ ಪ್ರಸಿದ್ಧಿಯಾಯಿತು. ಹತ್ತೊಂಬತ್ತು ನಲವತ್ತೆರಡರಲ್ಲಿ ಕ್ವಿಟ್ ಇಂಡಿಯಾ ಚಳವಳಿ ಆರಂಭವಾಯಿತು. ಮಾಡು ಇಲ್ಲವೇ ಮಡಿ ಎಂಬುದು ಇವರ ಅಮರ ಘೋಷಣೆಯಾಗಿತ್ತು. ಭಾರತ ಸ್ವತಂತ್ರ ಚಳವಳಿಯಲ್ಲಿ ತೀವ್ರವಾದಿಗಳ ಪ್ರಮುಖ ಪಾತ್ರ ವಿವರಿಸಿ ಅಥವಾ ಬಾಲ್ ಗಂಗಾಧರ್ ತಿಲಕ್ರವರ ಪಾತ್ರ ವಿವರಿಸಿ. ಬಾಲ್ ಗಂಗಾಧರ್ ತಿಲಕ್, ಲಾಲಾ ಲಜಪತ್ ರಾಯ್, ಬಿಪಿನ್ ಚಂದ್ರ ಪಾಲ್ ಪ್ರಮುಖ ತೀವ್ರಗಾಮಿಗಳ ನಾಯಕರಾಗಿದ್ದರು. ಬಂಗಾಲ ವಿಭಜನೆ ವಿರೋಧಿಸಿದರು. ಸ್ವದೇಶಿ ಸ್ವದೇಶಿ ಚಳವಳಿಗೆ ಕರೆ ಇತ್ತರು. ಪೂರ್ಣ ಸ್ವರಾಜ್ಯ ಪಡೆಯುವ ಗುರಿಯಾಗಿತ್ತು. ತಿಲಕರು ಸ್ವರಾಜ್ಯ ನನ್ನ ಆಜನ್ಮ ಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುವೆ ಎಂದು ಘೋಷಿಸಿದರು. ಧಾರ್ಮಿಕ ಹಬ್ಬಗಳ ಮೂಲಕ ಬ್ರಿಟಿಷ್ ವಿರೋಧಿ ಭಾವನೆ ಬೆಳೆಸಿದರು. ಗಣೇಶ ಜಯಂತಿ, ಶಿವಾಜಿ ಹಬ್ಬಗಳನ್ನು ಮಾಡಲಿಕ್ಕೆ ಕರೆ ನೀಡಿದರು. ಕೇಸರಿ ಮತ್ತು ಮರಾಠ ಪತ್ರಿಕೆಗಳು ಆರಂಭಿಸಿ ಲೇಖನ ಬರಲಿಕ್ಕೆ ಶುರು ಮಾಡಿದರು. ಹೋಮ್ ರೂಲ್ ಚಳವಳಿ ಮಾಡಿದರು. ತಿಲಕರ ಗೀತರಹಸ್ಯ ಪುಸ್ತಕ ಮಂಡಾಲಯ ಸೆರೆಮನೆಯಲ್ಲಿರುವಾಗ ಬರೆದಂತಹದು. ಸ್ವಾತಂತ್ರ್ಯ ಹೋರಾಟದಲ್ಲಿ ಕ್ರಾಂತಿಕಾರಿಗಳ ಪಾತ್ರ ವಿವರಿಸಿ. ಪೂರ್ಣ ಸ್ವರಾಜ್ಯ ಕನಸು, ಹಿಂಸಾತ್ಮಕ ಮಾರ್ಗ, ಶಸ್ತ್ರಾಸ್ತ್ರಗಳ ಸಂಗ್ರಹದ ಮೂಲಕ ಕ್ರಾಂತಿಕಾರಿಗಳಿಗೆ ತರಬೇತಿ, ಇಂಗ್ಲೆಂಡಿನಲ್ಲಿ ಲೋಟಸ್ ಮತ್ತು ಡ್ಯಾಗರ್ ಎನ್ನುವ ಸಂಘಟನೆ ಸ್ಥಾಪನೆ, ಅಮೆರಿಕದಲ್ಲಿ ಗದರ್ ಸಂಘಟನೆ ಸ್ಥಾಪನೆ, ಭಾರತದಲ್ಲಿ ಅನುಶೀಲನಾ ಸಮಿತಿ ಮತ್ತು ಅಭಿನವ ಭಾರತ ರಹಸ್ಯ ಸಂಘಗಳ ಸ್ಥಾಪನೆ, ಬಾಂಬ್, ಮದ್ದು, ಪಿಸ್ತೂಲ್ ಬಳಕೆ. ವಿ ಡಿ ಸಾವರ್ಕರ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಬಿಸ್ಮಿಲ್ಲಾ ಮುಂತಾದ ಪ್ರಮುಖರು ಉಗ್ರಗಾಮಿಗಳ ನಾಯಕರಾಗಿದ್ದರು. ಸ್ವಾತಂತ್ರ್ಯ ಹೋರಾಟದ ಅವಧಿಯಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು ಬ್ರಿಟಿಷರ ವಿರುದ್ಧ ಹೇಗೆ ಹೋರಾಡಿದರು? ಎರಡು ಸಾವಿರದ ಇಪ್ಪತ್ತೆರಡರ ಮಾದರಿ ರಾಜ್ಯ ಪೂರ್ವಸಿದ್ಧತಾ ಪರೀಕ್ಷೆ ಬಂದಂಥ ಪ್ರಶ್ನೆ ಇದು. ಒರಿಸ್ಸಾದ ಕಟಕಿನವರು. ಪ್ರತಿಷ್ಠಿತ ಹುದ್ದೆ ತ್ಯಜಿಸಿ ಬಂದ ಸುಭಾಷ್ ಚಂದ್ರ ಬೋಸ್. ನೇತಾಜಿ ಅಂತ ಇವರು ಜನಪ್ರಿಯರಾಗಿದ್ದರು. ಕಾಂಗ್ರೆಸ್ ಸಮಾಜವಾದಿ ಪಕ್ಷ ಸ್ಥಾಪನೆ ಮಾಡಿದರು. ಹರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿದರು ಇವರೊಬ್ಬರೇ. ಫಾರ್ವರ್ಡ್ ಬ್ಲಾಕ್ ಸ್ಥಾಪನೆ ಸ್ಥಾಪನೆ ಮಾಡಿದರು. ಜರ್ಮನಿಯಲ್ಲಿ ಯುದ್ಧ ಕೈದಿಗಳನ್ನು ಸಂಘಟಿಸಿದ್ದರು. I N A ಸೈನ್ಯದ ಮುಖಂಡತ್ವ ದೆಹಲಿ ಚಲೋಗೆ ಕರೆ ನೀಡಿದರು. ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡಲು ಪ್ರಮಾಣಿಸುತ್ತೇನೆ ಎಂದರು. ಗೈಡಿನ್ಲೂ ಬ್ರಿಟಿಷರ ವಿರುದ್ಧ ಹೇಗೆ ಹೋರಾಡಿದಳು? ಈಶಾನ್ಯ ಭಾರತದ ಭಾರತ ಮಹಿಳೆಯರನ್ನು ಸೇರಿಸಿ ಒಂದು ದೊಡ್ಡ ಸೈನ್ಯ ಕಟ್ಟಿದಳು ಗಾಯ್ಡಿನ್ಲು. ಚಾಮನಾಂಗ್ ಜೊತೆ ಸೇರಿ ಬ್ರಿಟಿಷರ ವಿರುದ್ಧ ಹೋರಾಡಿದಳು. ಹರಕ್ಕ ಎಂಬ ಸಂಸ್ಥೆ ಕಟ್ಟಿದಳು. ಚಾದೋನಾಂಗ್ ಸತ್ತ ನಂತರ ಎರಡು ಸೈನ್ಯ ನೇತೃತ್ವವನ್ನು ಗಾಯ್ಡಿನ್ಲು ವಹಿಸಿಕೊಂಡಳು. ಶಿವಾಜಿಯ ಗೆರಿಲ್ಲಾ ರೀತಿಯಲ್ಲಿ ಹೋರಾಡಿದಳು. ಎಂಟು ತಿಂಗಳಲ್ಲಿ ಬ್ರಿಟಿಷರು ತತ್ತರಿಸಿದರು. ಸಾವಿರಾರು ಸ್ತ್ರೀ ಪುರುಷರು ಅವಳ ಸೈನ್ಯವನ್ನು ಸೇರಿಕೊಂಡರು. ಸ್ಥಳೀಯರ ಸಹಾಯದಿಂದ ಬಂಧಿತಳಾದಳು. ಇದು ಗಾಯ್ಡಿನ್ಲೂರವರ ಹೋರಾಟವಾಗಿತ್ತು. ಭಾರತ ಸ್ವತಂತ್ರ ಹೋರಾಟದಲ್ಲಿ ರೈತ ಹೋರಾಟಗಾರರ ಕೊಡುಗೆ ಕುರಿತು ಬರೆಯಿರಿ. ರಾಷ್ಟ್ರೀಯ ಕಾಂಗ್ರೆಸ್ ಮತ್ತು ಮಾರ್ಕ್ಸ್ ವಾದದ ಪ್ರಭಾವಿತರಾಗಿದ್ದರು. ಜಮೀನ್ದಾರರು ಮತ್ತು ಯುರೋಪಿಯನ್ ಪ್ಲಾಂಟರ್ಗಳ ವಿರುದ್ಧ ದಂಗೆ ಎದ್ದರು. ಚಂಪಾರಣ್ಯದಲ್ಲಿ ನೀಲಿ ಬೆಳೆಯುವುದನ್ನು ವಿರೋಧಿಸಿದರು. ಹರತಾಳ ನಡೆಸಿದರು. ಗಾಂಧೀಜಿಯವರ ಮೂಲಕ ತೆರಿಗೆ ರದ್ದುಗೊಳಿಸಿದರು. ತೇಬಾಗ್, ಮಲಬಾರ್ಗಳ ರೈತರ ಹೋರಾಟ ಮಾಡಿದರು. ಅಸಹಕಾರ ಚಳವಳಿ ಆಂದೋಲನ, ಕರ ನಿರಾಕರಣ, ಕ್ವಿಟ್ ಇಂಡಿಯಾ ಚಳವಳಿ ರೈತರು ಭಾಗಿಯಾದರು. ತೆಲಂಗಾಣದಲ್ಲಿ ಜಮೀನ್ದಾರರ ಮತ್ತು ನಿಜಾಮ್ ವಿರುದ್ಧ ಹೋರಾಟ ನಡೆಸಿದರು. ಬಂಗಾಳ ಹೋ ಜಮೀನ್ದಾರದಲ್ಲಿ ಜಮೀನ್ದಾರ ವಿರುದ್ಧ ದಂಗೆ, ಮಹಾರಾಷ್ಟ್ರದಲ್ಲಿ ಕಡಿಮೆ ಕೂಲಿಯ ವಿರುದ್ಧ ದಂಗೆ ನೆದ್ದಿರು. ಪ್ರಶ್ನೆ ಹತ್ತನೇ ಪ್ರಶ್ನೆ, ಕೋಮುವಾದವು ದೇಶದ ಐಕ್ಯತೆಗೆ ಮಾರಕವಾಗಿದೆ ಹೇಗೆ ಸಮರ್ಥಿಸಿ? ಸಮಾಜದಲ್ಲಿ ಅಪನಂಬಿಕೆ ಮತ್ತು ಭಯದ ಸೃಷ್ಟಿ. ಉದ್ಯಮಿಯ ಗುಣಲಕ್ಷಣ ತಿಳಿಸಿ. ಕ್ರಿಯಾತ್ಮಕತೆ, ಸಮಸ್ಯೆಯ ಪರಿಹಾರ, ನಷ್ಟಭರಿತಕ್ಕೆ ಸಿದ್ಧ, ವಚನಬದ್ಧತೆ, ನಾಯಕತ್ವ, ಗುರಿ ಮುಟ್ಟುವಿಕೆ, ಗುಂಪು ಕಟ್ಟುವುದು, ನಿರ್ಧಾರ ಕೈಗೊಳ್ಳುವುದು. ಉದ್ದಿಮೆಗಾರನು ಒಂದು ದೇಶಕ್ಕೆ ಹೇಗೆ ಸಹಾಯ ಮಾಡುತ್ತಾನೆ ಅಥವಾ ಪ್ರಾಮುಖ್ಯತೆ? ಬಂಡವಾಳ ನಿರ್ಮಾಣ, ಉದ್ಯೋಗಗಳನ್ನು ಒದಗಿಸುತ್ತಾರೆ, ಜಿ ಡಿ ಸಿ ಮತ್ತು ಸಬ್ ತಲಾದಾಯ ಹೆಚ್ಚಳ ಮಾಡ್ತಾರೆ, ಪ್ರಾಂತೀಯ ತಾರತಮ್ಯ ನಿವಾರಣೆ ಮಾಡ್ತಾರೆ, ರಫ್ತು ಹೆಚ್ಚಳವನ್ನು ಮಾಡ್ತಾರೆ, ಮಾರುಕಟ್ಟೆ ಅಭಿವೃದ್ಧಿ ಆಗುತ್ತೆ, ಜೀವನಮಟ್ಟ ಸುಧಾರಣೆ ಆಗುತ್ತೆ, ಆದಾಯ ಮತ್ತು ಸಂಪತ್ತಿನ ವಿಕೇಂದ್ರೀಕರಣವಾಗುತ್ತೆ.
ಭಾರತದ ಶಕ್ತಿ ಸಂಪನ್ಮೂಲಗಳ ಕೊರತೆಯನ್ನು ನೀಗಿಸುವ ನೀಗಿಸಲು ಇರುವ ಪರಿಹಾರ ಕ್ರಮಗಳಾವುವು? ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳ ಬಳಕೆ, ಜಲವಿದ್ಯುತ್ ಉತ್ಪಾದನೆಗೆ ಪ್ರೋತ್ಸಾಹ, ಬದಲಿ ಸ್ಥಳೀಯ ಸಂಪನ್ಮೂಲಗಳ ಬಳಕೆ, ಶಕ್ತಿ ಸಂಪನ್ಮೂಲಗಳ ಮಿತ ಬಳಕೆ, ನಿರುಪಯುಕ್ತ ವಸ್ತುಗಳ ಬಳಕೆ. ಸಾರಿಗೆ ರಸ್ತೆ ಸಾರಿಗೆಯ ಸಮಸ್ಯೆಗಳಾವುವು? ಮಳೆಗಾಲದಲ್ಲಿ ಹಾಳಾಗುತ್ತದೆ, ಪರಿಸರ ಮಾಲಿನ್ಯ ಉಂಟು ಮಾಡುತ್ತದೆ, ಅಪಘಾತಗಳು, ಪ್ರವಾಹ ಮತ್ತು ಚಂಡಮಾರುತಗಳಿಂದ ಪ್ರತಿ ವರ್ಷ ಹಾಳಾಗುತ್ತದೆ, ಅಸಮರ್ಪಕ ನಿರ್ವಹಣೆ, ರಸ್ತೆಗಳ ಬದಿಯಲ್ಲಿ ಬೇಕಾದ ಅಗತ್ಯಗಳ ಕೊರತೆ ಆಗ್ತದೆ. ಎರಡನೇ ಮಹಾಯುದ್ಧಕ್ಕೆ ಕಾರಣಗಳಾವುವು? ಮೊದಲ ಮಹಾಯುದ್ಧದ ಸೋಲು, ಅವಮಾನಕರ ಒಪ್ಪಂದಗಳು, ಅಪಾರ ನಷ್ಟ, ರಾಷ್ಟ್ರೀಯವಾದದ ಉಗ್ರತೆ, ಸರ್ವಾಧಿಕಾರಿಗಳ ಆಳ್ವಿಕೆ. ಫ್ಯಾಸಿಸ್ಟ್ ಪಕ್ಷದ ಲಕ್ಷಣಗಳಾವುವು? ಉಗ್ರ ರಾಷ್ಟ್ರೀಯವಾದ, ಪರಕೀಯ ಶಕ್ತಿಗಳ ನಾಶ, ಹಿಂಸೆಗಳ ವೈಭವೀಕರಣ, ಜನಾಂಗೀಯ ಶ್ರೇಷ್ಠತೆ, ಸಾಮ್ರಾಜ್ಯವಾದದ ವಿಸ್ತರಣೆ, ನರಮೇಧಗಳಿಗೆ ಬೆಂಬಲ. ನಿರುದ್ಯೋಗಕ್ಕೆ ಕಾರಣಗಳು ಯಾವುವು? ಅತಿಯಾದ ಜನಸಂಖ್ಯೆ, ಯಾಂತ್ರೀಕರಣ, ಅತಿಯಾದ ಶ್ರಮ ವಿಭಜನೆ, ಸಾಮಾಜಿಕ ಅಸಮಾನತೆ, ಬಂಡವಾಳದ ಕೊರತೆ, ಅನಕ್ಷರತೆ. ದ್ವಿತೀಯ ಮಹಾಯುದ್ಧದ ಬಳಿಕ ಎದುರಾದ ಮುಖ್ಯ ಸಮಸ್ಯೆಗಳು ಯಾವುವು? ಮಾನವ ಹಕ್ಕುಗಳ ನಿರಾಕರಣೆ, ಶಸ್ತ್ರಾಸ್ತ್ರಗಳ ಪೈಪೋಟಿ, ಆರ್ಥಿಕ ಅಸಮಾನತೆ, ಭಯೋತ್ಪಾದಕತೆ. ನಿರುದ್ಯೋಗ ಸಮಸ್ಯೆ ಕಾರಣಗಳಾವುವು? ಜನಸಂಖ್ಯಾ ನಿಯಂತ್ರಣ, ಗುಡಿ ಕೈಗಾರಿಕೆಗಳ ಪ್ರೋತ್ಸಾಹ, ಕೃಷಿ ಅಭಿವೃದ್ಧಿ, ಕೈಗಾರಿಕೆಗಳ ಅಭಿವೃದ್ಧಿ, ಶೈಕ್ಷಣಿಕ ಯೋಜನೆಗಳು, ಪಂಚವಾರ್ಷಿಕ ಯೋಜನೆಗಳು, ವೃತ್ತಿಪರ ಶಿಕ್ಷಣ. ಧನ್ಯವಾದಗಳು ಆತ್ಮೀಯ ವಿದ್ಯಾರ್ಥಿಗಳೇ. ತಾವು ಓದಿ ಅಭ್ಯಾಸ ಮಾಡಿ ಮುಂದೊಟ್ಟು ಮಾಡ್ಕೊಳ್ಳಿ. ಪರೀಕ್ಷೆ ಬಂತು ಅಂಥೇಳಿ ಯಾವುದೇ ವಿಷಯವನ್ನು ಗೊಂದಲಕ್ಕೆ ಮಾಡ್ಕೊಳ್ಬೇಡಿ. ಮನಸ್ಸು ಸ್ಪಷ್ಟತೆ ಇರಲಿ, ಪ್ರಫುಲ್ಲತೆಯಿಂದ ಕೂಡಿರಲಿ. ಬೇಸಿಗೆ ಕಾಲ, ಉತ್ತಮ ವಾತಾವರಣವನ್ನು ಅಭ್ಯಾಸ ಮಾಡುವ ನಿಮ್ಮ ಕೊಠಡಿಯಲ್ಲಿ ಕಲ್ಪಿಸ್ಕೊಳ್ಳಿ. ಚೆನ್ನಾಗಿ ಸಾಧನೆ ಮಾಡಿ, ನೀವು ಅಭ್ಯಾಸ ಮಾಡಿ, ಬೇರೆಯವ್ರಿಗೆ ಅಭ್ಯಾಸ ಮಾಡಲಿಕ್ಕೆ ನೆರವನ್ನು ನೀಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತಾ, ಜೈ ಕರ್ನಾಟಕ.